ನಾವು ಬರೆದಿರೋ ಕೆಲವೊಂದು ಹಾಡುಗಳು ಚೆನ್ನಾಗಿ ಪಿಕ್ಚರೈಸ್ ಮಾಡಿಲ್ಲ ಅಂತ ನಮಗೆ ಬೇಜಾರಿದೆ. ನಾಗಾರ್ಜುನ ಇಂಡಸ್ಟ್ರಿಯಲ್ಲಿ ಬೆಳೆಯೋಕೆ ಏನೇನು ಬೇಕೋ ಎಲ್ಲ ಮಾಡ್ತಾರೆ. ಬರಹಗಾರರಿಗೆ ಪ್ರಾಮುಖ್ಯತೆ ಹೆಚ್ಚಾದರೆ ನಮ್ಮ ಇಂಡಸ್ಟ್ರಿ ಇನ್ನೂ ಚೆನ್ನಾಗಿ ಬೆಳಿಬಹುದು.
ಆಬ್ವಿಯಸ್ಲಿ.
ಡೈರೆಕ್ಟರ್ಗೆ ಕ್ಲಾರಿಟಿ ತುಂಬ ಚೆನ್ನಾಗಿದ್ರೆ ಹಾಡುಗಳು ಬೇಗ ಮುಗಿಯತ್ತೆ. ಮ್ಯೂಸಿಕ್ ಡೈರೆಕ್ಟರ್ಗಳಿಗಿಂತ ಡೈರೆಕ್ಟರ್ನ ಸಹಿಸ್ಕೊಳ್ಳೋದು ಕಷ್ಟ.
ಅದು ಅಪ್ಲೈ ಆಗಲ್ಲ.
ಅದು ಏನೇ ಅಂದರೆ ತಿರುಗಿಂತ
ಏನ್ ತೋರ್ಸಿದ್ರು ಆಗಲ್ಲ.
ತ್ರಿಲೋಕ್ ಹುಷಾರು, ನೋ ತೋರ್ಸು
ಅಲ್ಲ, ಸಹಿಸ್ಕೊಳ್ಳೋದು ಕಷ್ಟ ಅಂತಂದ್ರೆ ಇಲ್ಲ ಅಂತಂದ್ರೆ ಕಷ್ಟ ಅಲ್ಲ ಅಂತ ಅಷ್ಟೇ, ಸುಲಭ ಅಲ್ಲ.
ನೋ ತೋರ್ಸ್ರು ತಗ್ಲಾಕೋತೀರಾ, ಎಸ್ ತೋರ್ಸ್ರು ತಗ್ಲಾಕೋತೀರಾ.
ಏನ್ ತೋರ್ಸಿದ್ರು ತಗೊಳಕ್.
ಇಲ್ಲ, ನಾವು ಯಾವಾಗಲೂ ಡೈರೆಕ್ಟರ್ಗಳ ಪಾರ್ಟಿ ಆಗಿ ರೈಟಿಂಗು ಮಾಡ್ಬೇಕಲ್ಲ ಪ್ಯಾರಲಲ್ಲಿ.
ಹ್ಮ್ ಹ್ಮ್ ಡೈರೆಕ್ಟರು ತುಂಬ ಚೆನ್ನಾಗಿ ಕತೆ ಹೇಳಿದ್ರೆ ಅವ್ರು ಹೇಳ್ತಾ ಇರೋ ಕತೆಲೇ ಅರ್ಧ ಸಾಹಿತ್ಯ ಇರುತ್ತೆ. ಅಲ್ಲಪ್ಪ, ನಾನು ಹೇಳಿದ್ದೆ ಬರ್ದಿದ್ಯಲ್ಲೋ, ನೀನು ಬೇರೆ ಬರಿ ಅಂತ ಹೇಳಿಸ್ಕೊಂಡಿರೋದು ಇದೆ. ನೀವೇ ಹೇಳಿದ್ರಲ್ಲ ಸರ್ ಹಿಂಗೆ ಇರಬೇಕು ಅಂತ.
ಅಲ್ಲ, ಅವ್ರಿಗೆ ಏನು ಬೇಕಂತ ಗೊತ್ತಾಗುತ್ತೆ, ಬಟ್ ಪೊಯಿಟ್ರಿ ಆಮೇಲೆ ನಾವು ಅದು ಬರೀಲೇಬೇಕು.
ಹೌದು,
ಹಾಡಿನ ಸಾಹಿತ್ಯ ಗಮನಿಸಿ ಹಾಡನ್ನ ಎಂಜಾಯ್ ಮಾಡೋರು ನಮ್ಮಲ್ಲಿ ತುಂಬ ಕಡಿಮೆ ಜನ. ಕರ್ನಾಟಕದಲ್ಲಿ ಲಿರಿಸಿಸ್ಟ್ಗಳು ಅಂಡರ್ ರೇಟೆಡ್. ತ್ರಿಲೋಕ್ ತ್ರಿವಿಕ್ರಮ್ ಅವ್ರಿಗೆ ಫೀಲ್ ಆಗಿದೆ ಅವರು ಒಂದು ಸ್ವಲ್ಪ ಓವರ್ ರೇಟೆಡ್ ಅಂತ.
ತ್ರಿಲೋಕಿ ಕ್ವಶನ್
ಅಂಡರ್ ಮಾಡಿ
ಅಲ್ಲ, ಕರ್ನಾಟಕದಲ್ಲಿ ಅಂತ ಹೇಳಿದ್ರೆ ಲೈಕ್ ನಾವು ತುಂಬಾ ಜನ ಸೆಲೆಬ್ರೇಟ್ ಮಾಡಿದೀವಿ, ಇಲ್ಲ ಅಂತಲ್ಲ, ಮಾಡ್ತಿದೀವಿ, ಮಾಡಿದೀವಿ.
ಹಾಂ, ಇಲ್ಲ, ನನ್ನ ಪ್ರಕಾರ ಅಂಡರ್ ರೇಟೆಡ್.
ಅಲ್ಲ, ಇನ್ನೂ ಇನ್ನೂ
ಮಾಡಿಲ್ಲ ಇನ್ನ ಆ ಇದಕ್ಕೆ ಮಾಡಿಲ್ಲ,
ಅಲ್ಲ, ಆ ತರ
ಸೆಲೆಬ್ರೇಟ್ ಮಾಡಬೇಕು.
ಹ್ಞೂ
ಹೋದ್ರೆ ಅದು ಎಲ್ಲಾ ಫೀಲ್ಡಲ್ಲೂ ಇದೆ.
ಮಾಡಬೇಕು
At the same time celebrate ಮಾಡ್ತಿದೀವಿ
ಹ್ಞೂ ಹಾಂ,
ಹ್ಞೂ
ಅಂದ್ರೆ ಇನ್ನ ಜಾಸ್ತಿ ಆಗ್ಬೇಕು.
ಅವ್ರನ್ನೆಲ್ಲರನ್ನೂ ಅಂತ. ಯಾರ್ಯಾರು
ಅದೇ ಅಂಡರ್ ರೇಟೆಡ್ ಹೌದು. ಇನ್ನೂ
ರೊ ರೊಮ್ಯಾಂಟಿಕ್ ಸಾಂಗ್ಗಳು ಮದುವೆ ಆಗೋಕ್ಕಿಂತ ಮುಂಚೆ ಬರ್ದಿದ್ದಕ್ಕಿಂತ ಮದುವೆ ಆದ್ಮೇಲೆ ಪದಗಳು ಜಾಸ್ತಿ ಸಿಗ್ತವೆ.
ಏನಿಲ್ಲ
ಹೌದಾ, ಸಿಗಲ್ವಾ ಅಂತ ನಿಮ್ಮ
ಅಲ್ಲ, ಪದಗಳೇನು ಚೇಂಜ್ ಆಗಲ್ವಲ್ಲ. ಭಾವನೆ ಭಾವನೆಗಳು ಅಂದರೆ ಎಸ್,
ಪದಗಳು ಅಲ್ಲ ಸಿಗುತ್ತೆ ಅಂತ.
ಭಾವನೆ ಹೌದು
ಪದಗಳು ಅವೇ, ಅದೇ ಕನ್ನಡ, ಅದೇ ಇದಲ್ವಾ.
ಹೌದು.
ಹ್ಮ್ ಹ್ಮ್
ಅಲ್ಲ, ನೀವು ಸುಮ್ಮನೆ ಮದ್ವೆ ಆಗಿರೋರ್ನ ಇನ್ನೊಬ್ರನ್ನ ಹುಡುಕಿ ಕರೆಸ್ಬೋದು, ಸುಮ್ಮನೆ ಮದ್ವೆ ಆಗಿರೋರ್ನ ಇನ್ನೊಬ್ರನ್ನ ಹುಡುಕಿ ಕರೆಸ್ಬೋದು. ನಮ್ಮನ್ನ ಯಾಕೆ ಹಿಂಗೆ
ಇಲ್ಲ ನೀವು ಇಲ್ಲ
ಯಾಕೆ ಈ
ಮೂಲೆ ಗುಂಪು ಮೂಲೆ ಗುಂಪು
ನೀವು ಅಲ್ಲ,
ಸಂಕಟ, ಯಾಕೆ ಈ ಕಷ್ಟ?
ಮಾಡ್ತಾ ಇದಾರೆ ಪ್ರೊಡ್ಯೂಸರ್
ಮದುವೆ ಆಗೋವರೆಗೂ ಕಾಯ್ಬೋದಿತ್ತಾ ಒಂದು ಹುಡುಗಿ ನೋಡಿ?
ಸೊ ಈ ವಿಚಾರನೇ ನಿಮ್ಗೆ ಹೇಳಬೇಕು ಅಂತ ಬಂದೆ ಫ್ರೆಂಡ್ಸ್. ತ್ರಿಲೋಕ್ ತ್ರಿವಿಕ್ರಮ್ ಅಂತ ಎಲಿಜಿಬಲ್ ಬ್ಯಾಚುಲರು. ಸೊ ಇನ್ಸ್ಟಾಗ್ರಾಮಲ್ಲಿ ತ್ರಿಲೋಕ್ ತ್ರಿವಿಕ್ರಮ್ ಅಂತ ಇದೆ.
ಇನ್ಸ್ಟಾಗ್ರಾಮ್ ಅಲ್ಲಿ ತ್ರಿವಿಕ್ರಮ್ ಅಂತ
ಈ ಇಂಟರ್ವ್ಯೂ ಒಂದು ಹತ್ತು ನಿಮಿಷ ಇದೇ ಇದೆ ಲೋಕವ್ರದ್ದು ಮ್ಯಾಟ್ರಿಮೋನಿನ ಏನಂತ. ಆಮೇಲೆ ನಿಮ್ಗೆ ಅದು ಕಾಲ್ ಬರೋಕೆ ಶುರು ಆಗ್ಬಿಡುತ್ತೆ, ನಮ್ಮ ಮಗಂಗೆ ಮದುವೆ ಆಗಿಲ್ಲ, ಒಂಚೂರು ನಿನ್ನ ಇದ್ರಲ್ಲಿ ಹೇಳಪ್ಪ ಅಂತ.
ಮಾಡಿಸಿ ಮದ್ವೆ ಆಗಿರೋ ಮದ್ವೆ ಆಗದಿರೋರ್ನ ಕರೆಸ್ಬಿಡಿ ಅಂತ ಹೇಳ್ಬಿಟ್ಟು ಅವರು ಸ್ಪಾನ್ಸರ್ ಮಾಡಕ್ ಟ್ರೈ ಮಾಡ್ತಾರೆ.
ಅಲ್ಲ, ನಿಮ್ದು ಇದು ಎಲ್ಲ ಕೊಟ್ಬಿಡಿ ಜಾತಕ ಎಲ್ಲ, ಅದು ಒಂದು ಬಂದ್ಬಿಡ್ಲಿ ಸಿಕ್ಸ್
ಜಾತಕ
ನೆಕ್ಸ್ಟ್ ಅದನ್ನೇ ಹಾಕ್ಬಿಡಿ,
ಸಿಕ್ಸ್ ಸೆಕೆಂಡ್ಸು.
ಜಾತಕ ಕೊಟ್ಬಿಡಿ.
ಅದನ್ನೇ ಹಾಕ್ಬಿಡಿ.
ಹ್ಮ್.